ಅಮ್ಮ, ನಾನು ಇಟ್ಕೋತೀನಿ.
ಹಾಯ್ ಫ್ರೆಂಡ್ಸ್, ನಾವು ಸ್ಕೂಲಿಗೋಗಿಲ್ಲ ಅಂತ. Hi friends, bye bye. Hi friends, ನಿನ್ನೆ ಇರಲಿ.
ಹಾಂ, ಕೊಡು ಅಮ್ಮ, ನಾನು ಇಟ್ಕೋತೀನಿ, ಕೊಡು.
ಇಟ್ಕೊಂಡ್ಬಿಡ. ಫ್ರೆಂಡ್ ನೋಡಿ, ನನ್ನ ಫೋನ್. ಹಾಯ್ ಫ್ರೆಂಡ್ಸ್, ಇವತ್ತು ನಾನು ಹಾಯ್ ಫ್ರೆಂಡ್ಸ್, ಇವತ್ತು ಮಕ್ಕಳು ಸ್ಕೂಲ್ಗೆ ಹೋಗದೆ ನಾನು ವಿಡಿಯೋದಲ್ಲಿ ಹೆಂಗೋ ತೋರಿಸ್ಕೊತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇವತ್ತೊಂದಿನ ಸ್ಕೂಲ್ಗೆ ಹೋಗಿ ಇರೋದು ಮಕ್ಕಳು ಹೆಂಗೆ ಮನೇಲಿ ಇರ್ತಾರೆ ಅಂತ ಇವತ್ತು ನಾನು ತೋರಿಸ್ಕೊಡ್ತೀನಿ.
ಹಾಯ್ ಫ್ರೆಂಡ್ಸ್, ಇವತ್ತು ಮಕ್ಕಳು ಸ್ಕೂಲ್ಗೆ ಹೋಗದೆ ಹೆಂಗಿರ್ತಾರೆ ಅದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹಾಯ್ ಫ್ರೆಂಡ್ಸ್, ಇದು ನಮ್ಮೂರು ಕಾಲೋನಿ. ನಾವು ಅಲ್ಲೂ ಹುಣಸೂರಲ್ಲಿ ಒಂದು ಮನೆ ಇದೆ, ನಾವು ಅಲ್ಲೂ ಇರ್ತೀವಿ, ಇಲ್ಲೂ ಇರ್ತೀವಿ. ಆಮೇಲೆ ಅಲ್ಲಿ ಸ್ಕೂಲ್ ಇದೆ ಅಲ್ಲ, ಅದಕ್ಕೆ ಅಲ್ಲಿ ಹೋಗೋಕೆ ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದೀವಿ. ಇವಾಗ ನಾವು ಇಲ್ಲಿಗೆ ಬಂದ್ಬಿಟ್ಟು ತಡೀರಿ, ನಾವು ಅಂಗಡಿಗೆ ತೋರಿಸ್ತೀವಿ. ನಮ್ಮ ಅಂಗಡಿ ತುಂಬ ದೊಡ್ಡದಾಗಿದೆ. ಹಾಯ್ ಫ್ರೆಂಡ್ಸ್, ಇದು ನಮ್ಮ ಮನೆ. ಒಳಗಡೆ ಮನೆ ಇದೆ, ತೋರಿಸ್ತೀನಿ. ಇಲ್ಲಿ ಎಲ್ಲ ಕೆಳಗೆ ಎಸ್ಬಿಟ್ಟವ್ರೆ. ನಮ್ಮ ಹತ್ರ ಟಾಯ್ಸ್ ಎಲ್ಲ ಇದೆ, ಟಾಯ್ಸ್ ಎಲ್ಲ ಇದೆ ನಮ್ಮ ಹತ್ರ. ಸ್ವಲ್ಪ ಇಲ್ಲಿದೆ, ಸ್ವಲ್ಪ ನಮ್ಮ ಅಜ್ಜಿ ಮನೇಲಿದೆ, ಸ್ವಲ್ಪ ಹುಣಸೂರಲ್ಲಿದೆ. ಇದು ಅಡುಗೆ ಮನೆ, ಇದು ಹಾಲು. ಎಲ್ಲ ಕೆಳಗೆ ಬಿಸಾಕಿಟ್ಬಿಟ್ಟವ್ರೆ. ನನಗೆ ಒಂದು ತಂಗಿ ತಮ್ಮ ಇದ್ದಾರೆ. ಅವರು ಇನ್ನೊಬ್ಬರು ಇನ್ನೊಂದು ಮನೆ ಇದೆ, ಅಲ್ಲಿಗೆ ಹೋಗಿದ್ದಾರೆ. ನಾನೊಬ್ಬಳೇ ಇದ್ದೀನಿ, ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ, ಅದಕ್ಕೆ ವೀಡಿಯೋ ಮಾಡೋದಂತ. ಪ್ಲೀಸ್ ಸಪೋರ್ಟ್ ಮಾಡಿ.